ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಸಿರಾ ಬಸ್ ನಿಲ್ದಾಣ ಆಗಿದ್ದೀವಿ, ತುಮಕೂರು ಡಿಸ್ಟಿಕ್ ಸಿರಾ ಬಸ್ ನಿಲ್ದಾಣ. ಟೈಮ್ ಬಂದ್ಬಿಟ್ಟು ಈಗ ಎಂಟು ನಲವತ್ತೈದು ಮುಂಜೆ ಮಾರ್ನಿಂಗ್. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು morning vlog Sira bus stand. ಯಾವ ಬಸ್ಗಳು ಹೋಗ್ತಾವ ಅಂತ ಒಂದು ಟೈಮ್ ನೋಡೋಣ. ನೋಡಿ, ಫಸ್ಟ್ ಬಂದು ಬಂದ್ಬಿಟ್ಟು ಇಲ್ಲಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ ನೋಡಿ. ಇದು ಬಂದ್ಬಿಟ್ಟು ಸಿರಾ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಸಿರಾ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಸಿರಾ ತುಮಕೂರು ನೋಡಿ, ಇದು ಸಿರಾ ತುಮಕೂರು. ಅದಾಗಿಂದ ಇಲ್ಲೇನು ಎರಡು ಗಾಡಿ ನಿಂತಿದೆಯಲ್ಲ, ಎರಡು ಗಾಡಿನೂ ಗ್ರಾಮಾಂತರ ಸಾರಿಗೆ ಸಿರಾ ತುಮಕೂರು ನೋಡಿ. ಎರಡು ಗಾಡಿನೂ ಸಿರಾ ತುಮಕೂರು, ಎರಡು ಸಿರಾ ಡಿಪೋ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಹೊಸಪೇಟೆ ಬೆಂಗಳೂರು ಚಿಂತಾಮಣಿ ಗಾಡಿ ಇದೆ ನೋಡಿ. ಇಲ್ಲಿ ಚಿಂತಾಮಣಿ ಡಿಪೋಯಿಂದ ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು. ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, ಚಿಂತಾಮಣಿ ನೋಡಿ. ಚಿಂತಾಮಣಿ ಡಿಪೋಯಿಂದ ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು. ಚಿನ್ ಹೊಸಪೇಟೆ, ಬೆಂಗಳೂರು, ಚಿಂತಾಮಣಿ, ಚಿಂತಾಮಣಿ ಡಿಪೋ ಫ್ರೆಂಡ್ಸ್ ನೋಡಿ. ಇದೇನು ಮುಂದೆ ಕಾಣಿಸಲ್ಲ, ಇದೇ ಸಿರಾ ಡಿಪೋ. ಇದು ಬಂದ್ಬಿಟ್ಟು ಟಿ ಶೇಪ್, ಇಂಗ್ಲೀಷ್ ಅಕ್ಷರ ಟಿ ಶೇಪಲ್ಲಿ ಇರೋ bus stand ಇದು. ನೋಡೋಣ ಒಳಗಡೆ ಹೆಂಗೆ ಹೆಂಗಿದೆ ಅಂತೇಳಿ ಈ ಕಡೆ ಎಲ್ಲ. ಫ್ರೆಂಡ್ಸ್ ನೋಡಿ, ಇಲ್ಲಿ ಎರಡು ಗಾಡಿ ಬರ್ತದೆ. ಎರಡು ಗಾಡಿನ ಗ್ರಾಮಾಂತರ ಸಾರಿಗೆ ಸಿರಾ ತುಮಕೂರು ಗಾಡಿನ ನೋಡಿ. ಇಲ್ಲೇನು ಎರಡು ಗಾಡಿ ಮೂವ್ ಆಗ್ತಾ ಇದೆಲ್ಲ, ಎರಡಕ್ಕೆ ಎರಡು ಗಾಡಿನೇ ಸಿರಾ ತುಮಕೂರು. ಫ್ರೆಂಡ್ಸ್ ನೋಡಿ, ಇನ್ನೂ bus stand ಸ್ವಲ್ಪ ಕೆಲಸಗಳು ಬ್ಯಾಲೆನ್ಸ್ ಇದೆ ನೋಡಿ. ಅಲ್ಲಲ್ಲಿ ಫುಲ್ಲು ಕಂಪ್ಲೀಟ್ ಆಗಿಲ್ಲ ವರ್ಕ್. ನನಗೆ ಇದೆಲ್ಲ ಇಲ್ಲೆಲ್ಲ ಪಾರ್ಕಿಂಗ್ ಇದು ಬಸ್ಸು ಇದೆಲ್ಲ ಮಾಡಬೇಕು ನೋಡಿ, ಹಂಗೆ ಇದೆ ಇದೆಲ್ಲ ನೋಡಿ. ಅಲ್ಲಿಂದಿಷ್ಟು ಗಾಡಿಗಳು ಕಾಣಿಸ್ತಾ ಇದಾವೆ, ಯಾವ್ಯಾವ ಗಾಡಿ ಅಂತ ನೋಡೋಣ. ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಗಾಡಿ, ಬೆಂಗಳೂರು ಹೊಸಪೇಟೆ ಗಾಡಿ ಇದೆ ನೋಡಿ ಇಲ್ಲಿ ಮುಂದೆ. ಆ ಕಡೆಯಿಂದ ಬರೋಣ ನೋಡಿ. ಮುಂದೆ ಕಾಣಿಸ್ತಾ ಇರೋದು ಬೆಂಗಳೂರು ಹೊಸಪೇಟೆ, ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ. ಕೂಡ್ಲಿಗಿ ಡಿಪೋ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬೆಂಗಳೂರು ಹೊಸಪೇಟೆ. ಅದಾಗಿನ ಪಕ್ಕದಲ್ಲಿ ಇರೋದು ಇಲ್ಲಿ ಎರಡು ಗಾಡಿ ಇದೆ. ಇದು ಗಾಡಿ ಬಂದ್ಬಿಟ್ಟು ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ ಗಾಡಿ ನೋಡಿ. ಬ್ಯಾಡಗಿ ಡಿಪೋ ಅಂತ ಪಡತ್ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ಹುಬ್ಬಳ್ಳಿ, ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಹಾವೇರಿ, ಹುಬ್ಬಳ್ಳಿ, ಬ್ಯಾಡಗಿ ಡಿಪೋ ನೋಡಿ. ಹಾವೇರಿ ವಿಭಾಗ ಬ್ಯಾಡಗಿ ಡಿಪೋ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ ಇಲ್ಲಿ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಬೆಂಗಳೂರು Hunagunda ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಬೆಂಗಳೂರು Hunagunda. ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಹಿಲ್ಕಲ್, Hunagunda ಗಾಡಿ ನೋಡಿ. ಟಾಟಾ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಬಾಗಲಕೋಟೆ ವಿಭಾಗ Hunagunda ಡಿಪೋ, ಬೆಂಗಳೂರು Hunagunda. ಮುಂದೆ ಇನ್ನಿಷ್ಟು ಗಾಡಿಗಳಿದ್ದಾವೆ ಇನ್ನು ಇಲ್ಲಿ ಈ ಕಡೆ. ಹಾಂ, ಇದು ಬಂದ್ಬಿಟ್ಟು ಬೆಂಗಳೂರು ಕಂಪ್ಲಿ ಗಾಡಿ ಒಂದಿದೆ. ಮುಂದೆ ಮತ್ತೆ ಬೇರೆ ಬೇರೆ ಗಾಡಿ ಇದೆ, ನೋಡೋಣ. ನೆಕ್ಸ್ಟ್ ನೋಡಿ, ಪಾಯಿಂಟ್ ಬಂದ್ಬಿಟ್ಟು ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ, ಯಲಬುರ್ಗಾ, ಗಂಗಾವತಿ, Hunagunda ಪಾಯಿಂಟ್ ನೋಡಿ. ನಾವು ನಿಂತ್ಕೊಂಡಿರೋದು ಈ ಪಾಯಿಂಟಿಂದ ಈ ಮೂವ್ ಈ ಗಾಡಿಗಳು ಮೂವ್ ಆಗ್ತವೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ದೊಡ್ಡಬಳ್ಳಾಪುರ ಚಿತ್ರದುರ್ಗ ಗಾಡಿ ನೋಡಿ. ದೊಡ್ಡಬಳ್ಳಾಪುರ, ನೆಲಮಂಗಲ, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದೊಡ್ಡಬಳ್ಳಾಪುರ ಡಿಪೋ ನೋಡಿ. ಚಿಕ್ಕಬಳ್ಳಾಪುರ ವಿಭಾಗ ದೊಡ್ಡಬಳ್ಳಾಪುರ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರು ಬಳ್ಳಾರಿ ಕಂಪ್ಲಿ ಗಾಡಿ ನೋಡಿ. ಕುರುಗೋಡು ಡಿಪೋ ಅಂತ ಪಡತ್ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ಬಳ್ಳಾರಿ ಕಂಪ್ಲಿ ಈ ಕಡೆ ಕಾಣಿಸ್ತಾ ಇರೋದು.
ಕುರುಗೋಡು ಡಿಪೋ, ಬಳ್ಳಾರಿ ವಿಭಾಗ ಕುರುಗೋಡು ಡಿಪೋ ನೋಡಿ ಕಾಣಿಸ್ತಾರೋ. ಈಗ ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ ಮುಂದೆ. ಇದು ಗಾಡಿ ಬಂದ್ಬಿಟ್ಟು ಗಂಗಾವತಿ ಡಿಪೋದು ಇರ್ಬೇಕು ಅಂತೀನಿ ಬಸ್ಸು. ನೋಡೋಣ ಮುಂದೆ ಹೋದರೆ ಗೊತ್ತಾಗುತ್ತೆ. ಮೋಸ್ಟ್ಲಿ ಗಂಗಾವತಿ ಡಿಪೋನೇ. ಎಸ್ ಫ್ರೆಂಡ್ಸ್, ಬೆಂಗಳೂರು ಬಳ್ಳಾರಿ ಗಂಗಾವತಿ ಗಾಡಿ ನೋಡಿ ಇಲ್ಲಿರೋದು ಗಂಗಾವತಿ ಡಿಪೋ. ಈಗ ಬಂದಿರೋ ಗಾಡಿ ಬೆಂಗಳೂರು ಬಳ್ಳಾರಿ ಗಂಗಾವತಿ ನೋಡಿ, ಜಸ್ಟ್ ಬಂದಿರೋ ಗಾಡಿ ಫ್ರೆಂಡ್ಸ್ ನೋಡಿ. ಈಗ ಬಂದಿರೋ ಗಾಡಿ ಬೆಂಗಳೂರು ತುಮಕೂರು ಸಿರಾ ಗಾಡಿ ನೋಡಿ. ಸಿರಾ ಡಿಪೋ ಒಂದು ಆಪರೇಟ್ ಆಗುತ್ತಾ ಬೆಂಗಳೂರು ತುಮಕೂರು ಸಿರಾ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಸಿರಾ ತುಮಕೂರು ಗಾಡಿ ನೋಡಿ. ಎರಡು ಗಾಡಿನೂ ಸಿರಾ ಡಿಪೋ ಒಂದೇ ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಎರಡು ಗಾಡಿ ಸಿರಾ ಡಿಪೋ ನೋಡಿ. ಒಂದು ಬೆಂಗಳೂರಿಂದ ತುಮಕೂರು ಸಿರಾ ಬಂದಿರೋದು, ಇನ್ನೊಂದು ತುಮಕೂರಿಂದ ಗ್ರಾಮಾಂತರ ಸಾರಿಗೆ ಸಿರಾ ಬಂದಿರೋದು ನೋಡಿ. ಎರಡು ಗಾಡಿನೂ ಬೆಂಗಳೂರು ಸಿರಾ ಡಿಪೋ, ಬೆಂಗಳೂರು ತುಮಕೂರು ಸಿರಾ. ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಐವತ್ತೇಳು. ಈ ಟೈಮಲ್ಲಿ ಬಂದಿರೋ ಗಾಡಿ ಇದು ಬೆಂಗಳೂರು ತುಮಕೂರು ಸಿರಾ. ಆಮೇಲೆ ನೋಡಿ ಇದು ಫುಲ್ಲು ತುಂಬ ದೊಡ್ಡ bus stand, ಬಟ್ ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿಲ್ಲ. ತುಂಬ ಅಂದರೆ ತುಂಬ ದೊಡ್ಡ bus stand ಇದೆ. ಒಂದು ಕನಿಷ್ಠ ಅಂದರೂ ಪ್ಲ್ಯಾಟ್ಫಾರ್ಮಿಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು bus ನಿಲ್ಬೋದು. ಆಮೇಲೆ ಈ ಕಡೆ ಸೈಡಲ್ಲೆಲ್ಲ ಪ್ಲೇಸ್ ಜಾಗ ಇದೆ, ತುಂಬ ಇದೆ. ಬಟ್ ಅದನ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿಲ್ಲ K S R T C ಅವರು ಅಷ್ಟೇ. ಅಷ್ಟು ನೋಡಿ ಇಲ್ಲಿ ಬಂದಿರೋದು ಗ್ರಾಮಾಂತರ ಸಾರಿಗೆ ನೋಡಿ, ಸಿರಾ ಡಿಪೋ ಗ್ರಾಮಾಂತರ ಸಾರಿಗೆ ಇದು ಹೋಗ್ತಾ ಇರೋದು. ಹಾಗೆ ಮತ್ತು ಇಲ್ಲಿರೋದು ಗ್ರಾಮಾಂತರ ಸಾರಿಗೆ. ಈ ಆಲ್ಮೋಸ್ಟ್ ಏನಿದೆ ಇವು ಏನು blue colour, light blue colour, blue and white ಹೊಡೆದಿದ್ದಾರಲ್ಲ, ಇವೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. K S R T C ಎಲ್ಲ ಇದೇ ಥರನೇ ಮಾಡ್ತಿದ್ದಾನೆ ಎಲ್ಲ ಗಾಡಿನೂ ಇವಾಗ ನೋಡಿ. ಸಿರಾ ಬುಕ್ಕಪಟ್ಟಣ ಜಾ ಜಾನಕಲ್ ಅಂತ ನೋಡಿ, ಸಿರಾ ಬುಕ್ಕಪಟ್ಟಣ ಜಾನಕಲ್. ಪಕ್ಕದಲ್ಲಿ ಇನ್ನೊಂದು ಗಾಡಿ ಸಿರಾ ಬುಕ್ಕಪಟ್ಟಣ ಉಳಿಯಾರ ಗಾಡಿ ಇದು. ಇದು ಸಿರಾ ಡಿಪೋ ನೋಡಿ, ಉಳಿಯಾರ್, ಸಿರಾ ಉಳಿಯಾರ್. ಆಮೇಲೆ ಅಲ್ಲಿ ಮುಂದೆ ಏನು ಕಾಣಿಸ್ತದಲ್ಲ ಅದು ಬಂದ್ಬಿಟ್ಟು ಸಿರಾ ಧರ್ಮಪುರ ಗಾಡಿ. ಅಲ್ಲಿ ಏನು ಕಾಣಿಸ್ತದೆ ಅದು ಸಿರಾ ಧರ್ಮಾಪುರ. ನೆಕ್ಸ್ಟ್ ನೋಡಿ ಗಾಡಿ ಎಲ್ಲ ಇಲ್ಲಿ ಯಾ ಏನಕ್ಕೆ ಇಷ್ಟೊತ್ತು ನಿಲ್ಲಿಸಿದ್ದೇವೆ ಅಂದರೆ ಇಲ್ಲೆಲ್ಲ ಟೀಗೆ ಟೈಮ್ ಇರುತ್ತೆ, ಟೀಗೆ ಹಾಕ್ತಾರೆ ಗಾಡಿಗಳನ್ನ. ಹಾಗಾಗಿ ಇಷ್ಟೊಂದು ಟೈಮ್ ಇರುತ್ತೆ ನೋಡಿ ಫ್ರೆಂಡ್ಸ್ ಇಲ್ಲೆಲ್ಲ ಗಾಡಿಗಳು. ಆಲ್ಮೋಸ್ಟ್ ಬರೋ ಗಾಡಿಗಳು K S R T C ಮುಂಜಾನೆ ಬಂದು ಟೀ ಆ್ಯಂಡ್ ಟಿಫನ್ಗೆಲ್ಲ ನಿಲ್ಲುತ್ತೆ ಗಾಡೀಲಿ. ಆಮೇಲೆ ಇಲ್ಲೊಂದು Savadatti ಗಾಡಿ ಬಂದಿತ್ತು ಇವಾಗ. ಓ ಇದು ಹೊಸಪೇಟೆ ಗಾಡಿ ತೆಗೆದುಗಳೇ Savadatti ಗಾಡಿ ಹಾಕ್ತಾರೆ ನೋಡಿ ಹಿಂದೆ ಪಾಯಿಂಟಿಗೆ. ಅಷ್ಟು ನೋಡಿ ಇಲ್ಲಿ ಹೋಗ್ತಾ ಇರೋದು ಬೆಂಗಳೂರು ಹೊಸಪೇಟೆ ಗಾಡಿ ಇದು. ಇದು ಮೂವ್ ಆದಗಳೇ ಇದ್ರ ಹಿಂದೆನೇ ಆಗ್ತಾ ಇರೋ ಪಾಯಿಂಟ್ ಆಗ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ Savadatti ಗಾಡಿ ನೋಡಿ ಇಲ್ಲಿ ಬರ್ತಾರೆ ಗಾಡಿ. ಬೆಂಗಳೂರು ಹುಬ್ಬಳ್ಳಿ Savadatti ವಯಾ ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ಚಿತ್ರದುರ್ಗ ದಾವಣಗೆರೆ ಹರಿಹರ ಹಾವೇರಿ ಶಿಗ್ಗಾವಿ ಹುಬ್ಬಳ್ಳಿ ಧಾರವಾಡ Savadatti ಗಾಡಿ ನೋಡಿ. Savadatti ಡಿಪೋ ಗಾಡಿ ಬೆಂಗಳೂರು ಹುಬ್ಬಳ್ಳಿ Savadatti ಇಲ್ಲಿ ಬಂದಿರೋ ಗಾಡಿ ಜಸ್ಟ್ ಈಗ ಹಾಕಿರೋ ಪಾಯಿಂಟ್. ಅದಾಗಿ ಈ ಕಡೆ ನೋಡಿ ಇವು ಬ್ಯಾಡಗಿ ಗಾಡಿ ರಿವರ್ಸ್ ತೆಗಿತಾ ಇದ್ದಾನೆ ಗಾಡಿ, ಅದು ಹೋಗ್ತಾ ಇದೆ ಇವಾಗ. ಟೀದು ಟೈಮ್ ಮುಗಿತಾ ಅವ್ರದ್ದು ಮುಗಿಸ್ಕೊಂಡು ಹೋಗ್ತಾ ಇರೋದು ನೋಡಿ ಗಾಡಿಯಿಂದ ತೆಗಿತಾರೆ, ರಿವರ್ಸ್ ತೆಗಿತಾ ಇದ್ದಾರೆ ಇವಾಗ. ಆಮೇಲೆ ಏನು ಇಲ್ಲಿ ಏನು ಬಂದಿದ್ದಾವಲ್ಲ ಎಲ್ಲ ಸಿರಾ ಡಿಪೋ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ ಹಿಂದೆ ಕಾಣಿಸ್ತಾ ಇದೆ ಎಲ್ಲ.
ಹತ್ತು ಐವತ್ತು ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಜಸ್ಟ್ ಇವಾಗ ಹಾಂ ಬೆಂಗಳೂರು ಯಲಬುರ್ಗಾ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಇದು. ಬೆಂಗಳೂರು ಯಲಬುರ್ಗಾ, ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಿತ್ರದುರ್ಗ ಹೊಸಪೇಟೆ ಕೂಡ್ಲಿಗಿ ಕೊಪ್ಪಳ ಕುಕನೂರು ಯಲಬುರ್ಗಾ ನೋಡಿ, ಯಲಬುರ್ಗಾ ಡಿಪೋ ನೋಡಿ. ಬಿ ಎಸ್ ಸಿಕ್ಸ್ ಗಾಡಿ ಬೆಂಗಳೂರು ಯಲಬುರ್ಗಾ ಜಸ್ಟ್ ಬಂದಿರೋ ಗಾಡಿ ಇವಾಗ. ಪಕ್ಕದಲ್ಲಿರೋದು ಬೆಂಗಳೂರು ಹುಬ್ಬಳ್ಳಿ Savadatti ಗಾಡಿ ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಹಿಂದೆ. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿರಾ ಅಮರಾಪುರ್ ಪಾವಗಡ ಗಾಡಿ ನೋಡಿ. ತುಮಕೂರು ವಿಭಾಗ ಸಿರಾ ಡಿಪೋ ನೋಡಿ, ಸಿರಾ ಡಿಪೋ ಒಂದು ಆಪರೇಟ್ ಆಗುತ್ತಾ. ಸಿರಾ ಅಮರಾಪುರ್ ಪಾವಗಡ ಗ್ರಾಮಾಂತರ ಸಾರಿಗೆ ಸಿರಾ ಪಾವಗಡ ವಯ ಬಂದ್ಬಿಟ್ಟು ಅಮರಾಪುರ ನೋಡಿ. ಆಮೇಲೆ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಬರ್ತಾಯಿದೆ ಚಿಕ್ಕ ಅಗ್ರಹಾರ ಅಂತ ನೋಡಿ, ಸಿರಾ ಚಿಕ್ಕ ಅಗ್ರಹಾರ. ಈಗ ಬಂದಿರೋ ಗಾಡಿ ಇದು, ಇಲ್ಲಿ ಹೋಗ್ತಾರೆ ಗಾಡಿ ಸಿರಾ ಚಿಕ್ಕ ಅಗ್ರಹಾರ ನೋಡಿ. ಆಮೇಲೆ ಇಲ್ಲೇ ನಿಂತಿದೆಲ್ಲ ಇಲ್ಲಿ ಎಲ್ಲ ಗಾಡಿಗಳು ನಾ ಐದು ಆರು ಗಾಡಿಗಳು ಎಲ್ಲ ಎಕ್ಸ್ಪ್ರೆಸ್ ನೋಡಿ. ಆಮೇಲೆ ಇಲ್ಲೊಂದು ಹೋಗ್ತದೆ ಸಿರಾ ಗೊಲ್ಲಹಳ್ಳಿ ನೋಡಿ, ಇಲ್ಲಿ ಹೋಗ್ತಾರೆ ಸಿರಾ ಡಿಪೋ ಇಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಸಿರಾ ಗೊಲ್ಲಹಳ್ಳಿ ಗ್ರಾಮಾಂತರ ಸಾರಿಗೆ ಇಲ್ಲಿ ಹೋಗ್ತಾ ಇರೋದು ಸಿರಾ ಗೊಲ್ಲಹಳ್ಳಿ ನೋಡಿ. ಅಲ್ಲಿ ಒಂದು Savadatti ಗಾಡಿ, ಇನ್ನೊಂದು ಯಲಬುರ್ಗಾ, Hunagunda, ಗಂಗಾವತಿ, ದೊಡ್ಡಬಳ್ಳಾಪುರ ಗಾಡಿ ನಿಂತಿದೆ. ಆಮೇಲೆ ಇಲ್ಲಿ ಬರ್ತಾರೆ ನೋಡಿ ಕಾರವಾರ ಗಾಡಿ ನೋಡಿ, ಬೆಂಗಳೂರು ಕಾರವಾರ, ಬೆಂಗಳೂರು ದಾವಣಗೆರೆ ಕಾರವಾರ ಗಾಡಿ ನೋಡಿ ಇದು ಜಸ್ಟ್ ಬರ್ತದೆ ನೋಡಿ, ಈಗ ಮೂವ್ ಆಗ್ತದೆ ಗಾಡಿ. ಅಲ್ಲಿ ಪಾಯಿಂಟ್ ಆಗ್ತಾನೆ ಇವಾಗ ಜಸ್ಟ್ ಬಂದ್ಬಿಡು ಬೆಂಗಳೂರು ದಾವಣಗೆರೆ ಕಾರವಾರ ಗಾಡಿ ನೋಡಿ ಅದು ಜಸ್ಟ್ ನೋಡಿ ಹೋಗ್ತದೆ ಬೆಂಗಳೂರು ದಾವಣಗೆರೆ ಕಾರವಾರ ಗಾಡಿ ವಯ ಸಿರ್ಸಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ, ಮೂವ್ ಆಗ್ತದೆ ಗಾಡಿ ಆಲ್ರೆಡಿ ಪಾಯಿಂಟ್ ಹಾಕ್ಲಿಲ್ಲ ಹಂಗೆ ಮೂವ್ ಆಗ್ತಾ ಇದ್ದಾನೆ ಕಾರವಾರ ಗಾಡಿ. ಅದರಿಂದನೇ ಬಂದ್ಬಿಟ್ಟು ಇಲ್ಲಿ ಬರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು Hunagunda ಗಾಡಿ ನೋಡಿ, ಇಲ್ಲಿ ಹೋಗ್ತಾರೆ ಇವಾಗ ಪಾಯಿಂಟ್ ಹಾಕ್ತಾರೆ ಗಾಡಿ ಇವಾಗ Hunagunda ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಬಂದರೆ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು, ಬೆಂಗಳೂರು ಸಿರಾ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಸಿರಾ ಡಿಪೋ ಒಂದು ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು. Basics Ashwamedha classic Bengaluru Sira non stop ಗಾಡಿ, ಫುಲ್ಲು ಗಾಡಿ ನೋಡಿ, ಫುಲ್ ಸ್ಟ್ಯಾಂಡಿಂಗಲ್ಲಿ ಹೋಗ್ತದೆ ಗಾಡಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದು ಹುಬ್ಬಳ್ಳಿ ಕೆ ಜಿ ಎಫ್ ಗಾಡಿ ನೋಡಿ. ಇದನ್ನು ಅಶ್ವಮೇಧ ಕ್ಲಾಸಿಕ್ ಗಾಡಿನೇ, ಬಟ್ ಇದು ನಾನ್ ಸ್ಟಾಪ್ ಅಲ್ವಾ, ನಾನ್ ಸ್ಟಾಪ್ ಅದಕ್ಕೆ ಫುಲ್ ಸ್ಟ್ಯಾಂಡಿಂಗ್ ಇದೆ ಗಾಡಿ. ಅದ್ರ ಹಿಂದೆನೇ ಬರ್ತಾರೆ ಇನ್ನೊಂದು ಗಾಡಿ ಬಂದು ಚಳ್ಳಕೆರೆ ಬೆಂಗಳೂರು ಗಾಡಿ ನೋಡಿ, ಇಲ್ಲಿ ಬರ್ತಾ ಇರೋದು ಚಳ್ಳಕೆರೆ ಡಿಪೋ ಒಂದು ಆಪಡತ್ತ ಫ್ರೆಂಡ್ಸ್ ಗಾಡಿ. ಚಳ್ಳಕೆರೆ ಹಿರಿಯೂರು ಸಿರಾ ಬೆಂಗಳೂರು ಗಾಡಿ ನೋಡಿ, ತುಮಕೂರು ಬೆಂಗಳೂರು ಇಲ್ಲಿ ಬರ್ತಾ ಇರೋದು. ಚಳ್ಳಕೆರೆ ಹಿರಿಯೂರು ಸಿರಾ ತುಮಕೂರು ಬೆಂಗಳೂರು ಗಾಡಿ ನೋಡಿ, ಚಳ್ಳಕೆರೆ ಡಿಪೋ ಅಂತ ಆಪಡತ್ತ ಫ್ರೆಂಡ್ಸ್ ಗಾಡಿ ಇದು. ಬಿ ಎಸ್ ತ್ರೀ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ ಸಿರಾ ಬೆಂಗಳೂರು. ಇದು ಬಂದ್ಬಿಟ್ಟು ಚಳ್ಳಕೆರೆ ಬೆಂಗಳೂರು. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು K G F Hubballi K G F ಗಾಡಿ ನೋಡಿ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಹಾವೇರಿ ಹರಿಹರ ದಾವಣಗೆರೆ ಚಿತ್ರದುರ್ಗ ಹಿರಿಯೂರು ಶಿರಾ ತುಮಕೂರು ಬೆಂಗಳೂರು ಕೋಲಾರ ಕೆ ಜಿ ಎಫ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದನ್ನು. Hubballi K G F K G F depot ನೋಡಿ, ಇದು ಅಶ್ವಮೇಧ ಕ್ಲಾಸಿಕ್ ಗಾಡಿನೇ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ನಾರ್ಮಲ್ ಎಕ್ಸ್ಪ್ರೆಸ್ ಗಾಡಿ. ಇನ್ನೊಂದು ಗಾಡಿ ಬರ್ತಾ ಇದೆ ಮತ್ತೆ ಇಲ್ಲಿ, ಇದನ್ನು ಬೆಂಗಳೂರು ಗಾಡಿ ಅನ್ಕೊತೀನಿ, ತುಮಕೂರು ಸೆಕೆಂಡ್ ಡಿಪೋ ಗಾಡಿ ಇದು.
ತುಮಕೂರು ಸೆಕೆಂಡ್ ಡಿಪೋ ಗಾಡಿ ಇದ್ರ ಬೆಂಗಳೂರೇ ಇರಬೇಕು. ಮುಂದೆ ಬಂದು ಹಾಕಿದ್ದಾರೆ ಪಾಯಿಂಟ್. ಇಲ್ಲಿ ಬರೋ ಗಾಡಿಗಳೆಲ್ಲ ಏನು ನಾವು ಇಲ್ಲಿ ಲಾಗ್ ಮಾಡ್ತಿದ್ದಲ್ಲ, ಈ ಪಾಯಿಂಟ್ ಏನೈತೆ ಇದೆಲ್ಲ ಫುಲ್ ಬೆಂಗಳೂರು ನೋಡಿ. ಎಸ್, ಹುಬ್ಬಳ್ಳಿ ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಬಂದಿರೋ ಹುಬ್ಬಳ್ಳಿ ದಾವಣಗೆರೆ ಬೆಂಗಳೂರು ಗಾಡಿ. ಹುಬ್ಬಳ್ಳಿ, ಶಿಗ್ಗಾಂವ್, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ. ತುಮಕೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ, ಆಜಾದ್ ಬಾಡಿ ಬಿಲ್ಡಿ ಗಾಡಿ ಇದು ನೋಡಿ. ಇಲ್ಲೆಲ್ಲ ನಿಂತಿರೋ ಗಾಡಿಗಳು ಮೂರು ಗಾಡಿ ನಿಂತಿದೆಲ್ಲ, ಮೂರಕ್ಕೆ ಮೂರು ಬೆಂಗಳೂರು ಗಾಡಿ ನೋಡಿ. ಆಮೇಲೆ ಏನು ಇಲ್ಲಿ ಮುಂದೆ ಕಾಣಿಸ್ತದಲ್ಲ ಇವು ಗಾಡಿಗಳೆಲ್ಲ ಇವು ತುಮಕೂರು ಗಾಡಿಗಳು ನೋಡಿ. ಇಲ್ಲಿ ನಿಂತಿರೋದಲ್ಲ ಸಿರಾಯಿಂದ ತುಮಕೂರು ಆಪರೇಟ್ ಆಗ್ತಾ ಗಾಡಿ ಇವೆಲ್ಲ. ಆಲ್ಮೋಸ್ಟ್ ಏನು ಮೂರು ನಾಲ್ಕು ಗಾಡಿ ನಿಂತಿದೆ ಎಲ್ಲನೂ ಸಿರಾ ಬೆಂಗಳೂರು ಗಾಡಿ, ಸ ಸಿರಾ ತುಮಕೂರು ಗಾಡಿ ನೋಡಿ ಇಲ್ಲೆಲ್ಲ ನಿಂತಿರೋದು ನೋಡಿ. ಇದು ಎಕ್ಸ್ ರಾಜಹಂಸ ಗಾಡಿ ಇದು ಇಲ್ಲಿ ಬಂದಿರೋದು. ಜೀರೋ ಒನ್ ಪಾಸಿಂಗ್ ಗಾಡಿ. ತುಂಬ ಅಪರೂಪ ಗಾಡಿಗಳು ಇವು ಸಿಗೋದು ನಾರ್ಮಲ್ ಗಾಡಿಯಲ್ಲಿ.